ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ನಗರಸಭೆಯ ಕಚೇರಿ ಆವರಣದಲ್ಲಿ ಇಂದು ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡ ಹಿನ್ನೆಲೆಯಲ್ಲಿ ನಗರಸಭೆಯ ಬಾಗಿಲಿಗೆ ಅದ್ಧೂರಿಯಾಗಿ ಅಲಂಕಾರ ಮಾಡಲಾಗಿತ್ತು ಮತ್ತು ಅಧ್ಯಕ್ಷರ ಕಚೇರಿ ಹಾಗೂ ಉಪಾಧ್ಯಕ್ಷರ ಕಚೇರಿಗಳಿಗೂ ಕೂಡ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಪೂಜೆ ಪುರಸ್ಕಾರಗಳು ಕೂಡ ನಡೆದು ಇಂದು ಅಧ್ಯಕ್ಷರಾದ ಒಂದನೇ ವಾರ್ಡ್ನ ನಾಗೇಶ್ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅರುಣ್ ಕುಮಾರ್ ಅವರು ಪೂಜೆ ಪುರಸ್ಕಾರಗಳೊಂದಿಗೆ ನೆರವೇರಿಸಿ ಪದಗ್ರಹಣವನ್ನು ಅಧಿಕಾರ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಅವರು ತಮ್ಮ ಇಷ್ಟಾರ್ಥ ದೇವತಾ ಕಾರ್ಯಕ್ರಮಗಳನ್ನು ನೆರವೇರಿಸಿ ಇಂದು ಅಧಿಕಾರ ಸ್ವೀಕರಿಸಿದರು. ಇಂದಿನಿಂದ ಇವರು ಎರಡನೇ ಅವಧಿಯ ಅಧ್ಯಕ್ಷರಾಗಿ ನಾಗೇಶ್ ಮತ್ತು ಉಪಾಧ್ಯಕ್ಷರಾಗಿ ಅರುಣ್ ಕುಮಾರ್ ಅವರು ನಗರಸಭೆಯ ಆಡಳಿತವನ್ನು ನಡೆಸಲಿದ್ದಾರೆ. ಎಲ್ಲ ಸರ್ವ ಸದಸ್ಯರು ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅರುಣ್ ಕುಮಾರ್ ಅವರು ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಅವರನ್ನು ಹಿತೈಷಿಗಳು ಮತ್ತು ನಗರಸಭೆಯ ಸದಸ್ಯರುಗಳು ಅಭಿನಂದಿಸಿದರು. ನಗರಸಭೆಯ ಅಧಿಕಾರಿಗಳು ಕೂಡ ಪಾಲ್ಗೊಂಡು ಇವರನ್ನು ಅಭಿನಂದಿಸಿದರು. ಅರುಣ್ ಕುಮಾರ್ ಅವರ ಹಿತೈಷಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ನಾಗೇಶ್ ಮಾತನಾಡಿದ್ದು ಹೀಗಿದೆ.
ಈ ದಿನ ನಮ್ಮ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಎಲ್ಲ ನಮ್ಮ ಶಿಕ್ಷಕರಿಗೂ ಶುಭಾಶಯ ಕೋರ್ತಾ, ಈ ದಿನ ಭಾಳ ನನಗೆ ಅತ್ ಎಷ್ಟು ಸಂತೋಷ ಆಯ್ತಿದೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ. ಅದು ನಮ್ಮ ಶಿಕ್ಷಕರ ದಿನಾಚರಣೆ ದಿನ ನಾನು ಪದಗ್ರಹಣ ಮಾಡಿದ್ದೀನಿ. ಯಾವುದೇ ಥರದಾದ ಲೋಪದೋಷಗಳಿಲ್ಲದೆ ಆಡಳಿತ ನಡೆಸ್ಕೋಬೇಕು ಅಂತ ಹೇಳಿ ನಮ್ಮ ವರಿಷ್ಠರಲ್ಲಿ ಒಂದು ಅವರ ಆಶೀರ್ವಾದ ತಗೊಂಡು ಈ ದಿನ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ರಾಮಚಂದ್ರನವರು ಅವರ ಸಮ್ಮುಖದಲ್ಲಿ ನಾನು ಪದಗ್ರಹಣ ಮಾಡಿ ನನ್ನ ಆಫೀಸ್ ಉದ್ಘಾಟನೆ ಮಾಡಿದ್ದೀನಿ. ಇನ್ನು ಮುಂದಕ್ಕೆ ಯಾವುದೇ ಸಾರ್ವಜನಿಕ ಕೆಲಸಗಳಿಗೆ ನಾನು ಇಪ್ಪತ್ತ್ನಾಲ್ಕು ಗಂಟೆ ಕೆಲಸ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ. ಕೆಲವೇ ತಿಂಗಳಿರುವುದರಿಂದ ಎಲ್ಲರಿಗೂ ಸರ್ವರಿಗೂ ಸಮ ಬಾಳುವ ನನಗೆ ನಾನು ನಗರದಲ್ಲಿ ಸ್ವಚ್ಛತೆ ಹಾಗೂ ಅಭಿವೃದ್ಧಿ ಕಡೆ ಗಮನ ಹರಿಸಿ ಯಾರದೇ ದ್ವೇಷ ಆಗಲಿ ಮತ್ತೊಂದಾಗಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಮ್ ಒಮ್ಮತವಾಗಿ ಒಮ್ಮತವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ನಮ್ಮ ಮೂವತ್ತೈದು ಜನ ಏನು ನಮ್ಮ ಸದಸ್ಯರು ಒಳಗೊಂಡು ಹಾಗೂ ನಮ್ಮ ಲೋಕಸಭಾ ಸದಸ್ಯರು ಹಾಗೂ ನಮ್ಮ ವಿಧಾನಸಭಾ ಸದಸ್ಯರನ್ನು ಒಳಗೂಡಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತೇಳಿ ನಮ್ಮ ವರಿಷ್ಠರು ಆಲ್ರೆಡಿ ಅವಲೇ ನನಗೆ ಒಂದು ಕಿವಿ ಮಾತು ಹೇಳಿದ್ದಾರೆ. ಅವರ ಸಲಹೆಯ ಮೇರೆಗೆ ನಮ್ಮ ನಗರನ ಅಭಿವೃದ್ಧಿ ಮಾಡೋಕ್ಕೆ ಒತ್ತು ಕೊಟ್ಟು ನಮ್ಮ ಸದಸ್ಯರನ್ನು ಒಳಗೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ದಿನ ಪಾದಗ್ರಹಣ ಮಾಡೋಕ್ಕೆ ಮಾಡಿದಿ ಮಾಡಿ ಬಂದಿರೋ ಎಲ್ಲ ನನ್ನ ವಿಶ್ವಾಸಿಗಳಿಗೂ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಬಂಧುಗಳಿಗೂ ನಮಸ್ಕರಿಸುತ್ತಾ ಈ ದಿನ ಬಂದಿರೋ ಎಲ್ಲ ನನ್ನ ಹಿತೈಷಿಗಳಿಗೂ ನಮಸ್ಕರಿಸ್ತಾ ವಂದನೆ ಹೇಳ್ತಿದ್ದೀನಿ. Thank you. Jai Hind, Jai J D S.
ನಗರಸಭೆಯ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಪದಗ್ರಹಣ ನೆರವೇರಿಸಿಕೊಂಡಂತಹ ನಗರಸಭಾ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಮಾಧ್ಯಮದವರೊಂದಿಗೆ ಮಾತನಾಡಿದ್ದು ಹೀಗಿದೆ.
ಮಂಡ್ಯ ನಗರಸಭೆಗೆ ನಾನು ಇವತ್ತು ಉಪಾಧ್ಯಕ್ಷರಾಗಿ ಅಧಿಕಾರನ ಸ್ವೀಕಾರ ಮಾಡಿದ್ದೀನಿ. ಇವತ್ತಿನ ದಿನ ಏನು ಮಂಡ್ಯ ನಗರದಲ್ಲಿ ಹಲವಾರು ಸಮಸ್ಯೆಗಳಿದೆ. ನಾನು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಮೇಲೆ ಹಿಂದೆ ನಾನು ಅಧ್ಯಕ್ಷರಾಗಿ ಕೆಲಸ ಮಾಡೋದು ಅನುಭವ ಇರೋದ್ರಿಂದ ನಮ್ಮ ಅಧ್ಯಕ್ಷರಾದಂಥ ನಾಗೇಶ್ ಅವರ ಅಧ್ಯಕ್ಷತೆಯಲ್ಲಿ ನನಗೇನು ಅನುಭವ ಇದೆ ಅದೆಲ್ಲನೂ ಅವ್ರಿಗೆ ಧಾರೆ ಎರೆಯೋದ್ರ ಮೂಲಕ ನಗರದ ಸಮಸ್ಯೆಗಳ ಬಗ್ಗೆ ನಾಗೇಶ್ ಅವರ ಅಧ್ಯಕ್ಷತೆಯಲ್ಲಿ ಮಂಡ್ಯ ನಗರದ ಜನತೆಗೆ ಕುಡಿಯುವ ನೀರಿರ್ಬೋದು, ಬೀದಿ ದೀಪ ಇರ್ಬೋದು, ರಸ್ತೆ ಇರ್ಬೋದು, ಉದ್ಯಾನವನ ಇರ್ಬೋದು, ಎಲ್ಲ ರೀತಿಯ ಸೌಕರ್ಯಗಳನ್ನ ಒಂದು ಒಳ್ಳೆ ರೀತಿಲಿ ಕೊಡೋ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಇದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇರ್ಬೋದು, ನಮ್ಮ ಸಾರ್ವಜನಿಕರು ಇರ್ಬೋದು, ನಮ್ಮ ಹಿತಚಿಂತಕರು ಇರ್ಬೋದು, ಎಲ್ಲರೂ ನಮಗೆ ಒಳ್ಳೆ ರೀತಿ ಸಹಕಾರ ನೀಡಬೇಕು ಅಂತ ನಾನು ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ. ಹಾಗೂ ನಾನು ಇವತ್ತಿನ ಏನು ಉಪಾಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಸದಸ್ಯರು ಎಲ್ಲರೂ ನಮಗೆ ಆಶೀರ್ವಾದ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ಆ ಎಲ್ಲ ಸದಸ್ಯರಿಗೂ ನಾನು ತುಂಬ ವಂದನೆಯನ್ನು ಸಲ್ಲಿಸುತ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ.
ನಗರಸಭೆ ಅಧ್ಯಕ್ಷರ ಉಪಾಧ್ಯಕ್ಷರ ಅಧಿಕಾರ ಸ್ವೀಕಾರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ನಾಯಕ ರಾಮಚಂದ್ರ ಮಾತನಾಡಿದ್ದು ಹೀಗಿದೆ.
ನಮ್ಮ ನಗರಸಭೆಯಲ್ಲಿ ನಮ್ಮ ನೂತನವಾಗಿ ನಮ್ಮ ಪಕ್ಷದ ಎನ್ ಡಿ ಎ ಪಕ್ಷದ ನಾಗೇಶಣ್ಣವರು ಇವತ್ತು ಅಧ್ಯಕ್ಷರಾಗಿ ಇವತ್ತು ಒಂದು ಆಫೀಸ್ ಪೂಜೆನ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಎಲ್ಲರ ಹಿತೈಷಿಗಳು, ಇಷ್ಟು ಬಂಧು ಬಳಗವನ್ನು ಹೊಂದಿರುವಂಥವ್ರು. ಆ ದೇವರು ಅವರ ಒಳ್ಳೆಯತನಕ್ಕೆ ಇವತ್ತು ನಮ್ಮ ಪಕ್ಷದಲ್ಲಿ ಗುರುತಿಸಿ ಇವತ್ತು ನಾವು ಅವ್ರನ್ನ ಅಧ್ಯಕ್ಷನಾಗಿ ಇಲ್ಲಿ ಮಾಡಿದ್ದೀವಿ. ಹಾಗೆ ಅವರು ಸಾರ್ವಜನಿಕವಾಗಿ ಎಲ್ಲರನ್ನೂ ಜೊತೆಗೂಡಿ, ಏನು ಮೂವತ್ತೈದು ಜನ ಸದಸ್ಯರಿದ್ದಾರೆ ಅವರೆಲ್ಲರನ್ನೂ ಜೊತೆಗೂಡಿ ನಮ್ಮ ರಾಷ್ಟ್ರದ ನಾಯಕರಾದಂಥ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಹಾಗೆ ನಮ್ಮ ಕುಮಾರಣ್ಣವರ ಆಶೀರ್ವಾದದೊಡನೆ ಇವತ್ತು ನಗರಸಭೆಯಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಲಿ, ಎಲ್ಲರಿಗೂ ಸುಧಾ ಒಂದು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರ ಜೊತೆ ಒಂದು ಒಗ್ಗೂಡಿ ಕೆಲಸ ಮಾಡಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೀನಿ. ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೆ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಅವರಿಗೆಲ್ಲರಿಗೂ ಶುಭವನ್ನು ಹಾರೈಸ್ತಾ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you.